Welcome back ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರೋದು. ಸೊ ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಹಾಗೇನೆ ಲಾಸ್ಟ್ ವ್ಲಾಗಲ್ಲಿ ಅಡಿಕೆ ಕೊಯ್ಲಿನ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀವು ಆಲ್ರೆಡಿ ನೋಡಿದ್ದೀರಾ. ಹಾಗೆಯೇ ದೋಟಿಯ ಸಹಾಯದಿಂದ ನಾವು ಇವಾಗ ಅಡಿಕೆ ಕೊಯ್ಲನ್ನು ಮಾಡ್ತಾ ಇರೋದು. ಕಂಪ್ಲೀಟ್ ಆಗಿಲ್ಲ, ಬಟ್ ನಾವು ಯಾವ ಥರ ಅಂದರೆ ಪ್ರತಿ ವಾರ ಅಡಿಕೆಯನ್ನು ಹೆಕ್ತೀವಿ. ಸೊ ಆ ಅಡಿಕೆ ಹೆಕ್ಕೋ 2 ದಿನಗಳ ಮುಂಚೆ ಸ್ವಲ್ಪ ಜಾಗದಲ್ಲಿ ಕೊಯ್ಲನ್ನು ಮಾಡ್ತೀವಿ. ಸೊ ಆ ಟೈಮಲ್ಲಿ ಬಿದ್ದಿರೋ ಅಡಿಕೆ, ಹಾಗೆಯೇ ಆ ಟೈಮಲ್ಲಿ ಕೊಯ್ದಿರೋ 2ರಿಂದ 3 ದಿನದಲ್ಲಿ ಕೊಯ್ದಿರೋ ಅಡಿಕೆಯನ್ನು ಒಂದು ಸ್ಲಾಟ್ ಆಗಿ ಮಾಡ್ತಾ ಇದ್ದೀವಿ. ಸೊ ಈ ಥರ ಮಾಡೋದ್ರಿಂದ ಅಡಿಕೆ ಕೊಯ್ಲು ಕೂಡ ಒಂದು ಬರ್ಡನ್ ಥರ ಆಗಲ್ಲ. ಏನಕ್ಕೆ ಅಂದರೆ ಒಂದು ಪ್ರಾಕ್ಟೀಸ್ ಕೂಡ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ಅರ್ಧ ದಿನ ಕೊಯ್ಲು ಮಾಡ್ತೀವಿ. ಒಂದು 3 ದಿನ ಅರ್ಧ ದಿನ ಕೊಯ್ಲು ಮಾಡಿದೆ. ಸೊ ಹಾಗೆ ಉಳಿದಿರೋದನ್ನು ಇನ್ನು ನೆಕ್ಸ್ಟ್ ವೀಕಲ್ಲಿ ಕಂಟಿನ್ಯೂ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರೋದು. ಸೊ ಹಾಗೆಯೇ ಇವತ್ತು ಕೆಲವೊಂದು ಕೆಲಸಗಳೆಲ್ಲ ಇದೆ. ನರ್ಸರಿ ಕಡೆ ಸ್ವಲ್ಪ ಹೋಗದೆ 3-4 ದಿನ ಆಗೋಯ್ತು. ಸೊ ಹಾಗೆ ಆ ಕೆಲಸವನ್ನು ಕೂಡ ಇವತ್ತು ಕಂಪ್ಲೀಟಾಗಿ ಮಾಡಬೇಕು. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಹೋಗೋಣ. ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ವ್ಲಾಗನ್ನು ಶುರು ಮಾಡ್ತಾ ಹೋಗೋಣ. ಅದರ ಜೊತೆಗೆ ಇವಾಗ ಅಡಿಕೆ ಗಿಡಗಳನ್ನು ಕೂಡ ನಡ್ತಾ ಇದ್ದೀವಿ ನಾವು. ಎಡೆ ಗಿಡಗಳನ್ನು ಅಥವಾ ಎಡೆ ಸಸಿ ಅಂತ ಹೇಳ್ತೀವಿ ನಮ್ಮೂರ ಕಡೆ ಎಲ್ಲ. ಸೊ ಆ ಥರ ಈ ವರ್ಷದಿಂದ ಪ್ಲ್ಯಾಂಟ್ ಮಾಡೋದನ್ನು ನಿಲ್ಲಿಸಿದ್ದೀವಿ. ಎಲ್ಲಿ ಅಡಿಕೆ ಮರ ಸತ್ತೋಗಿದೆಯೋ ಅಂಥ ಜಾಗದಲ್ಲಿ ಮಾತ್ರ ಪ್ಲ್ಯಾಂಟ್ ಮಾಡ್ತಾ ಇದ್ದೀವಿ. ಸೊ ಆವಾಗ ಸ್ವಲ್ಪ ಕಾಳು ಮೆಣಸಿನ ಇಳುವರಿಗೂ ಹಾಗೇನೆ ದೋಟಿಯನ್ನು ಬಳಸೋದಕ್ಕೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇವಾಗ ಆಲ್ರೆಡಿ ಎಡೆ ಗಿಡಗಳು ಇರೋ ಜಾಗದಲ್ಲಂತೂ ಸ್ವಲ್ಪ ಕಷ್ಟನೇ ಆಗ್ತಾ ಇದೆ ದೋಟಿಯನ್ನು ತಗೊಂಡೋಗೋದಕ್ಕೆಲ್ಲ, ಅದಕ್ಕೋಸ್ಕರ.
ಮನೆಯ ಸುತ್ತಮುತ್ತಲಿನ ತೋಟ ಅಂದರೆ 20ರಿಂದ 25 ವರ್ಷದ ಮರಗಳಿಂದ ಕೊಯ್ಲನ್ನು ಮಾಡೋ ಕೆಲಸ ಇವಾಗ ಕಂಪ್ಲೀಟ್ ಆಗಿದೆ. ಇನ್ನು ಹಳೆ ಮರಗಳಿಗೆ ನಾವು ಪಿಂಗಾರ ಸಂಸ್ಥೆಯ ಸಹಾಯದಿಂದ ಎರಡನೇ ಕೊಯ್ಲಿನ ಟೈಮಲ್ಲಿ ಕೊಯ್ಲು ಮಾಡಿಸೋಣ ಅಂತ ಇವಾಗ ಡಿಸೈಡ್ ಮಾಡಿದ್ದೀವಿ. ಹಳೆ ತೋಟಗಳಲ್ಲಿ ಇಳುವರಿ ಕೂಡ ಅಷ್ಟೇ, ಒಂದು ಎವರೇಜ್ ಆಗಿದೆ ಅಷ್ಟೇ. ಅದಕ್ಕೋಸ್ಕರ ಎರಡನೇ ಕೊಯ್ಲಿನ ಟೈಮ್ನಲ್ಲಿ ಹಳೆ ತೋಟದಲ್ಲಿ ಹಾಗೆಯೇ ಇವಾಗ ಕೊಯ್ಲು ಮಾಡಿರೋ ಜಾಗದಲ್ಲೂ ಕೂಡ ಒಟ್ಟಿಗೆ ಪಿಂಗಾರ ಸಂಸ್ಥೆಯ ಸಹಾಯದಿಂದ ಕೊಯ್ಲನ್ನು ಮಾಡಿಸೋಣ ಅಂತ ಡಿಸೈಡ್ ಮಾಡಿದ್ವಿ. ಇವಾಗ ಆಗಬೇಕಾಗಿರೋ ಇನ್ನೊಂದು ಮುಖ್ಯವಾದ ಕೆಲಸ ಅಂತ ಹೇಳಿದ್ರೆ ನೀರಾವರಿಯ ವ್ಯವಸ್ಥೆ. ಇವಾಗ ಡ್ರಿಪ್ ಇರಿಗೇಷನ್ ಇರೋದಲ್ವ ನಮ್ಮಲ್ಲಿ, ಅದಕ್ಕೋಸ್ಕರ ಡ್ರಿಪ್ ವೈರ್ಗಳನ್ನೆಲ್ಲ ಬಿಡಿಸಿ ಸೆಟ್ ಮಾಡೋ ಕೆಲಸ ಆಗಿದೆ. ಬಟ್ ಇನ್ನು ಇವಾಗ ಪಂಪನ್ನು ರನ್ ಮಾಡಿ ನೀರು ಬರ್ತಾ ಇರೋ ಟೈಮಲ್ಲಿ ಅಡಿಕೆ ಮರದ ಬುಡಕ್ಕೇ ವೈರ್ಗಳನ್ನು ಸೆಟ್ ಮಾಡಿ ನೀರು ಕರೆಕ್ಟಾಗಿ ಬುಡಕ್ಕೆ ಬೀಳೋ ಥರ ಸೆಟ್ ಮಾಡ್ಕೊಂಡು ಹೋಗೋ ಕೆಲಸ ಬಾಕಿ ಇದೆ. ಸೊ ಆ ಕೆಲಸವನ್ನು ಇವಾಗ ಶುರು ಮಾಡಿದ್ದೀವಿ ನಾವು.
ನಮ್ಮಲ್ಲಿ ಹನಿ ನೀರಾವರಿ ಪದ್ಧತಿಯನ್ನು ಇನ್ಸ್ಟಾಲ್ ಮಾಡಿ ಸುಮಾರಾಗಿ ಒಂದು 7 ವರ್ಷಗಳಾಯಿತು. 5 ವರ್ಷಗಳ ನಂತರ ಡ್ರಿಪ್ಪರ್ಗಳು ಅಥವಾ ಇನ್ಲೈನ್ ಟ್ಯೂಬ್ಗಳಲ್ಲೆಲ್ಲ ಬ್ಲಾಕೇಜ್ ತುಂಬಾ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಯಿತು. ಅದಕ್ಕೋಸ್ಕರ ನಮ್ಮಲ್ಲಿ ಈ ಥರ ಮೈಕ್ರೋ ಟ್ಯೂಬ್ಗಳನ್ನು ಇನ್ಸ್ಟಾಲ್ ಮಾಡಿದ್ದೀವಿ. 1.2 mmನ ಮೈಕ್ರೋ ಟ್ಯೂಬ್ಗಳನ್ನು ಹಾಕಿರೋದು. 1.2 mmನ ಮೈಕ್ರೋ ಟ್ಯೂಬ್ಗಳಾದರೆ ಜಾಸ್ತಿ ಪ್ರೆಷರ್ ವೇರಿಯೇಷನ್ ಆಗಲ್ಲ, ಅದಕ್ಕೋಸ್ಕರ ನಾವು ಅದನ್ನು ಯೂಸ್ ಮಾಡಿರೋದು. ಹಾಗೆಯೇ ನೋಡಿ, ಇಲ್ಲಿ ಕೊಯ್ಲು ಮಾಡಿರೋ ಮರಗಳನ್ನು ತೋರಿಸ್ತಾ ಇದ್ದೀನಿ. ಇನ್ನು ಎರಡನೇ ಕೊಯ್ಲಿಗೆ ಸರಿಯಾಗಿ ಹಣ್ಣಾಗೋ ಥರ ಗೊನೆಗಳಿದೆ ಅಷ್ಟೇ. ಒಂದನೇ ಕೊಯ್ಲಿನ ಚೆನ್ನಾಗಿ ಹಣ್ಣಾಗಿರೋ ಗೊನೆಗಳನ್ನೆಲ್ಲ ಕೊಯ್ಲು ಮಾಡಾಗಿದೆ. ಇನ್ನು ಇವಾಗ ಮೇಯ್ನಾಗಿ ಇರಿಗೇಷನ್ನ ಸೆಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಬಟ್ ಒಂದೇ ದಿನ ಕಂಟಿನ್ಯೂಸ್ ಮಾಡೋದಕ್ಕಾಗಲ್ಲ, ಒಂದಿಬ್ಬರು ಇದ್ದರೆ ಸ್ವಲ್ಪ ಈಸಿ ಆಗುತ್ತೆ ಮಾಡೋದು. ಇಲ್ಲಾಂದರೆ ಪ್ರತಿಯೊಂದು ಮರದ ಬುಡಕ್ಕೂ ಹೋಗಿ ಟ್ಯೂಬ್ಗಳನ್ನು ಅಥವಾ ಮೈಕ್ರೋ ಟ್ಯೂಬ್ಗಳನ್ನು ಸೆಟ್ ಮಾಡಿ ಇಡೋ ಕೆಲಸ ಸ್ವಲ್ಪ ಹೆಕ್ಟಿಕ್ ಅಂತಲೇ ಅನಿಸುತ್ತೆ. ಇಡೀ ದಿನ ಕೆಲಸವನ್ನು ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ದಿನದಲ್ಲಿ 3-4 ಗಂಟೆಗಳ ಕಾಲ ಇವಾಗ ಇರಿಗೇಷನ್ ವೈರ್ಗಳನ್ನು, ಪೈಪ್ಗಳನ್ನು ಸೆಟ್ ಮಾಡೋ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ವಿ. ಹಾಗೆಯೇ ಅದರ ಜೊತೆಗೆ ನರ್ಸರಿ ಕೆಲಸ ಕೂಡ ಕಂಪ್ಲೀಟ್ ಆಗಬೇಕು. ಹಳೆ ವ್ಲಾಗ್ಗಳಲ್ಲೆಲ್ಲ ಮೆನ್ಷನ್ ಮಾಡಿದ್ದೆ, ಹಿಪ್ಪಿಲಿಯ ಚಿಗುರುಗಳಿಗೆ ಅಡಿಕೆ ಮರದ ಬುಡದಲ್ಲೇ ಕೂತ್ಕೊಂಡು ಗ್ರಾಫ್ಟಿಂಗ್ ಮಾಡಿದ್ವಿ ಅಂತ. ಸೊ ಅದರ ಬೆಳವಣಿಗೆ ನೋಡಿ ಈ ಥರ ಕಾಣಿಸ್ತಾ ಇದೆ. ಇದರಲ್ಲಿ 4 ಗ್ರಾಫ್ಟಿಂಗ್ ಇದೆ. ಇದರಲ್ಲಿ ಯಾವುದೇ ಹಳೆಯ ಬಳ್ಳಿಗಳಿರಲಿಲ್ಲ, ಬಟ್ ಹಿಪ್ಪಿಲಿ ಗಿಡ ಒಂದಿತ್ತು. ಸೊ ಅದರ ಚಿಗುರುಗಳಿಗೆ ಇವಾಗ ಗ್ರಾಫ್ಟಿಂಗ್ ಮಾಡಿರೋದು. ಹಾಗೆಯೇ ಇವಾಗ ಸ್ವಲ್ಪ ಬಸವನಹುಳದ ಕಾಟ ಎಲ್ಲ ಶುರುವಾಗಿದೆ. ಅದ್ರ ಜೊತೆ ನೋಡಿ ಇಲ್ಲಿ ತುಂಬ ಕಡೆ ಲೀಕೇಜ್, ಹಾಗೆಯೇ ಸ್ವಲ್ಪ ನಾವು ದೋಟಿಯನ್ನು ಅಥವಾ ಏಣಿಯನ್ನೆಲ್ಲ ತಗೊಂಡೋಗುವಾಗ ಅದರ ಬೇಸ್ ಚುಚ್ಚಿ ಪೈಪ್ಗಳೆಲ್ಲ ಕೆಲವೊಂದು ಬಾರಿ ಡ್ಯಾಮೇಜ್ ಆಗಿರುತ್ತೆ. ಸೊ ಅಂಥದ್ದನ್ನೆಲ್ಲ ಇವಾಗ ಫಿಕ್ಸ್ ಮಾಡ್ಕೊಂಡು ಹೋಗ್ತಾ ಇರೋದು. ಕನೆಕ್ಟರ್ಸ್ ಅಂತೂ ಬೇಕೇ ಬೇಕಾಗುತ್ತೆ. ಪ್ರತಿ ಬಾರಿ ಇರಿಗೇಷನ್ನ ಸೆಟ್ ಮಾಡ್ಕೊಂಡು ಹೋಗುವಾಗ ಡ್ಯಾಮೇಜ್ ಆಗಿರೋ ಜಾಗಗಳಂತೂ ಇದ್ದೇ ಇರುತ್ತೆ. ನಾವು ಗುಡ್ಡ ತೋಟಗಳಲ್ಲಿ 16 mmನ ಡ್ರಿಪ್ ಪೈಪ್ಗಳನ್ನು ಯೂಸ್ ಮಾಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಸ್ಲೋಪ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿಯಾಗಿ ನೀರು ಪೈಪಲ್ಲಿ ಬಂದರೆ ಪ್ರೆಷರ್ ಮೇಂಟೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾವು ಯೂಸ್ ಮಾಡ್ತಾ ಇರೋದು ನೆಟಾಫಿಮ್ನ ಸ್ಯಾಂಡ್ ಫಿಲ್ಟರು. ಸೊ ಅದರಲ್ಲಿ ಇನಿಷಿಯಲ್ ಆಗಂತೂ ಪ್ರೆಷರ್ ಗೇಜ್ ಎಲ್ಲ ಕರೆಕ್ಟಾಗಿ ಇತ್ತು, ಬಟ್ ಆಮೇಲೆ ಡ್ಯಾಮೇಜ್ ಆಗೋಯಿತು. ಅದಕ್ಕೆ ಹೊಸದಾಗಿ ಏನು ತಂದು ಇನ್ಸ್ಟಾಲ್ ಮಾಡಿಲ್ಲ ಇನ್ನು. ಅದಕ್ಕೋಸ್ಕರ ನಾವು ಈಸಿಯಾಗಿ ಪ್ರೆಷರ್ ಕರೆಕ್ಟಾಗಿ ಮೇಂಟೈನ್ ಆಗ್ತಿದೆಯಾ, ಒಂದು ಎವರೇಜ್ ಆಗಾದರೂ ನೀರು ಕರೆಕ್ಟಾಗಿ ಬರ್ತಿದೆಯಾ ಅಂತ ನೋಡೋದಕ್ಕೆ ಒಂದು ಟಾಪ್ ಪಾಯಿಂಟ್ ಹಾಗೆಯೇ ಬಾಟಮ್ ಪಾಯಿಂಟಲ್ಲಿ ಒಂದು ಬಕೆಟನ್ನು ಇಟ್ಬಿಡ್ತೀವಿ. ಆಮೇಲೆ ಅರ್ಧ ಗಂಟೆಗಳ ಕಾಲ ನೀರನ್ನು ಬಿಡ್ತೀವಿ. ಸೊ ಅರ್ಧ ಗಂಟೆಯಲ್ಲಿ ಟಾಪಲ್ಲೂ ಹಾಗೆಯೇ ಬಾಟಮಲ್ಲೂ ಎಷ್ಟು ನೀರು ಕಲೆಕ್ಟ್ ಆಗುತ್ತೆ ಅಂತ ನೋಡಿಕೊಂಡು ನಾವು ಗೇಟ್ ವಾಲನ್ನು ಸೆಟ್ ಮಾಡಬೇಕಾಗುತ್ತೆ. ಈ ವರ್ಷದ ಮಳೆಗಾಲ ಅಂತೂ ತುಂಬಾ ಚಾಲೆಂಜಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಕಾಳುಮೆಣಸಿನ ಬಳ್ಳಿಗಳಲ್ಲಿ Black Spot disease already ಬಂದಿತ್ತು ಕೆಲವೊಂದು ಬಳ್ಳಿಗಳಲ್ಲಿ. ನೋಡಿ, ಇದು ಕೂಡ ಒಂದು Black Spot ಡಿಸೀಸ್ ಬಂದಿರೋ ಒಂದು ಬಳ್ಳಿ. ಬಟ್ ಬೋರ್ಡೋ ಸ್ಪ್ರೇ ಎಲ್ಲ ಕೊಟ್ಟು ಹಾಗೆಯೇ ಅದರ ಜೊತೆ ಮೆಟಲಕ್ಸೈಲನ್ನು ಕೂಡ ಸ್ಪ್ರೇಯನ್ನು ಕೊಟ್ಟಿದ್ವಿ. ಆ ಟೈಮ್ಗೆ Black Spot ಡಿಸೀಸಿಂದ ರಿಕವರ್ ಆಗಿತ್ತು. ಇವಾಗ ಬಿಸಿಲು ಬರೋದಕ್ಕೆ ಶುರುವಾದ ಮೇಲೆ ಬಳ್ಳಿ ಬಾಡೋದಕ್ಕೆ ಶುರುವಾಗಿತ್ತು ಕೆಲವು ವಾರಗಳ ಹಿಂದೆ. ಇವಾಗ ನೋಡಿದ್ರೆ ಎಲೆಗಳೆಲ್ಲ ಆಲ್ಮೋಸ್ಟ್ ಒಣಗೋದಕ್ಕೆ ಶುರುವಾಗಿದೆ. ಇದಂತೂ ಇನ್ನು ಬದುಕೋ ಚಾನ್ಸಸ್ ತುಂಬಾ ಕಡಿಮೆ. ಇದು ಗ್ರಾಫ್ಟೆಡ್ ಬಳ್ಳಿ ಅಲ್ಲ, ಇದು ಸುಮಾರು 4 ವರ್ಷಗಳ ಹಿಂದೆ ರನ್ನರ್ ಬಳ್ಳಿಯನ್ನು ಕಟ್ ಮಾಡಿ ಪ್ಲ್ಯಾಂಟ್ ಮಾಡಿರೋದು. ಸೊ ಅದು ಚೆನ್ನಾಗಿ ಇಳುವರಿ ಬರ್ತಾ ಇತ್ತು. ಕಳೆದ 2 ವರ್ಷ ಅಂತೂ ಇಳುವರಿ ತುಂಬ ಚೆನ್ನಾಗೇ ಇತ್ತು. ಈ ವರ್ಷ ಕೂಡ ಇಳುವರಿ ಅಂತೂ ಚೆನ್ನಾಗಿತ್ತು. ಬಟ್ Black Spot ಬಂದಮೇಲೆ ಸ್ವಲ್ಪ ಗರೆಗಳೆಲ್ಲ ಬಿದ್ದೋಗಿತ್ತು. ಇವಾಗ ರಿಕವರ್ ಆಗಿತ್ತು ಅಂತ ಅಂದ್ಕೊಂಡ್ರೆ ಕಳೆದ 3 ವಾರದ ಹಿಂದೆ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇತ್ತು. ಇವಾಗಂತೂ ಆಲ್ಮೋಸ್ಟ್ 80% ಸತ್ತೋಗೋ ಸ್ಟೇಜ್ಗೆ ಬಂದಿದೆ. ಇನ್ನೂ ಇದು ರಿಕವರ್ ಆಗೋದು ತುಂಬಾ ಕಷ್ಟ. ಬೇರುಗಳು ಕೂಡ ಅಷ್ಟೇ ಜಾಸ್ತಿ ಸ್ಟ್ರಾಂಗ್ ಆಗೇನೂ ಇಲ್ಲ. ಇಲ್ಲಿ ಮಣ್ಣನ್ನು ನೋಡಿದ್ರೆ ಗೊತ್ತಾಗುತ್ತೆ.
ಇನ್ನು ಈ ಬಳ್ಳಿಯ ಬುಡ ಸಮೇತ ತೆಗೆದು ಇಲ್ಲಿ ಬೇರೆ ಗ್ರಾಫ್ಟೆಡ್ ಗಿಡವನ್ನು ಪ್ಲ್ಯಾಂಟ್ ಮಾಡಬೇಕು. ಇನ್ನು ಇರಿಗೇಷನ್ ಎಲ್ಲ ಒಂದು ಬಾರಿ ಸೆಟ್ ಆದಮೇಲೆ ಈ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು. ಇವಾಗ ಸದ್ಯಕ್ಕಂತೂ ಇನ್ನು ಇರಿಗೇಷನ್ ಮೇಯ್ನಾಗಿ ಸೆಟ್ ಮಾಡೋ ಕೆಲಸ. ಇವಾಗ ಇಲ್ಲಿ ಅಗ್ರೋಕಾರ್ಟ್ನ ಸಹಾಯದಿಂದ ಕೆಂಪು ಮಣ್ಣನ್ನು ನರ್ಸರಿ ಕಡೆ ತಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಇಲ್ಲಿ ನರ್ಸರಿಯನ್ನು ಸ್ವಲ್ಪ ಎಕ್ಸ್ಪಾಂಡ್ ಮಾಡ್ತಾ ಇದ್ವಿ. ಹಿಪ್ಪಲಿ ಗಿಡಗಳನ್ನು ತಯಾರಿ ಮಾಡೋ ಜಾಗವನ್ನು ಬೇರೆ ಕಡೆಯಿಂದ ಸೆಟ್ ಮಾಡ್ತಾ ಇರೋದು. ಏನಕ್ಕೆ ಅಂತ ಹೇಳಿದ್ರೆ ಒಂದೇ ಕಡೆ ಗ್ರಾಫ್ಟಿಂಗ್ ಹಾಗೇನೆ ಹಿಪ್ಪಲಿ ಗಿಡಗಳನ್ನೆಲ್ಲ ತಯಾರು ಮಾಡಿದ್ರೆ ಜಾಗ ಶಾರ್ಟೇಜ್ ಆಗುತ್ತೆ. ಅದಕ್ಕೋಸ್ಕರ ಇನ್ನು ಬಿಸಿಲು ಜಾಸ್ತಿ ಆಗಿದ್ದಂಗೆ ನರ್ಸರಿ ಒಳಗಡೆನೇ ಗ್ರಾಫ್ಟ್ ಮಾಡಿರೋ ಗಿಡಗಳನ್ನು ಇಡಬೇಕಾಗತ್ತೆ. ಇದು ತುಂಬಾ ಇಳಿಜಾರಾಗಿರೋ ಜಾಗ, ಅದಕ್ಕೋಸ್ಕರ ಲೋಡ್ ಆಗಿರೋ ಗಾಡಿಯನ್ನು ತಗೊಂಡೋಗೋದು ಸ್ವಲ್ಪ ಚಾಲೆಂಜಿಂಗ್ ಆಗಿದೆ. ಅದಕ್ಕೋಸ್ಕರ ತುಂಬಾ ನಿಧಾನವಾಗಿ ನಾನು ಇವಾಗ ಗಾಡಿಯನ್ನು ಇಲ್ಲಿ ತಗೊಂಡು ಹೋಗ್ತಾ ಇದ್ದೀನಿ. ಸುಮಾರು 8ರಿಂದ 10 ಬುಟ್ಟಿ ಆಗುವಷ್ಟು ಮಣ್ಣನ್ನು ಒಂದು ಬಾರಿ ತಗೊಂಡೋಗೋದಕ್ಕಾಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನು ಇವಾಗ ಫಸ್ಟ್ ಟೈಮ್ ಇವಾಗ ಫುಲ್ ಲೋಡಲ್ಲಿ ಇಳಿಸ್ತಾ ಇರೋದು, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಹಾಕಿದ್ದು. ಯಾವ ಥರ ಆಗುತ್ತೆ ಅಂತ ನೋಡೋಣ ಅಂತ. ಈ ಜಾಗ ಮನೆಯಿಂದ ಸ್ವಲ್ಪ ದೂರ ಇರೋದ್ರಿಂದ ನೀರು ಹಾಕೋದಕ್ಕೆ ಆಗಾಗ ಬರೋದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ವಿಂಕ್ಲರ್ಗಳನ್ನು ಸೆಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಇವಾಗ ಮಣ್ಣು ತುಂಬಿರೋದು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಈ ಥರ ಒಂದು 2 ವಿಂಕ್ಲರನ್ನು ಕವರ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಗಿಡಗಳಿಗೂ ಸಾಕಾಗುತ್ತೆ. ಇನ್ನು ಗಿಡಗಳನ್ನು ಪ್ಲ್ಯಾಂಟ್ ಮಾಡೋ ಕೆಲಸ ಇದೆ. ತೋಟದಿಂದ ಹಿಪ್ಪಲಿಯ ಚಿಗುರುಗಳನ್ನೆಲ್ಲ ತೊಗೊಂಬಂದು ಕಟ್ ಮಾಡಿ ಪ್ಲ್ಯಾಂಟ್ ಮಾಡಬೇಕು. ಇನ್ನೊಂದು 2 ದಿನಗಳ ಕಾಲ ಅಂತೂ ಖಂಡಿತವಾಗ್ಲೂ ಬೇಕಾಗುತ್ತೆ ಕಂಟಿನ್ಯೂಸ್ ಆಗಿ ಈ ಕೆಲಸವನ್ನು ಮಾಡಿದ್ರೆ. ಇವಾಗ ನೋಡಿ ಇಲ್ಲಿ ಹಿಪ್ಪಲಿ ಗಿಡಗಳನ್ನು ಪ್ಲ್ಯಾಂಟ್ ಮಾಡೋ ಕೆಲಸ ಕೂಡ ಆಯಿತು. ಕಳೆದ 2 ದಿನಗಳಿಂದ ಈ ಕೆಲಸವನ್ನೇ ಕಂಟಿನ್ಯೂ ಆಗಿ ಮಾಡಿದ್ವಿ. ಚೆನ್ನಾಗಿ ಚಿಗುರು ಬಂದಿರೋ ಗಿಡಗಳನ್ನು ಇವಾಗ ಇಲ್ಲಿ ಪಿಕ್ ಮಾಡಿಟ್ಟಿದ್ದೀನಿ. ಇನ್ನು ಬುಕ್ಕಿಂಗ್ ಮಾಡಿರೋರು ಬಂದಾಗ ಗಾಡಿಗೆ ಲೋಡ್ ಮಾಡಿ ಕಳಿಸ್ಕೊಡ್ಬೇಕು. ಹಾಗೆಯೇ ನಿಮಗೇನಾದರೂ ಗ್ರಾಫ್ಟೆಡ್ ಕಾಳು ಮೆಣಸಿನ ಗಿಡಗಳ ಅಗತ್ಯ ಇದೆ ಅಂತಾದರೆ ಕೆಳಗಡೆ ಕಾಣಿಸ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಅಥವಾ WhatsApp ಕೂಡ ಮಾಡಿ, ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತೀನಿ. ಹಾಗೆಯೇ ನಿಮ್ಮ ಅಗತ್ಯಕ್ಕೆ ಬೇಕಾಗಿರೋ ಥರ ಕಾಳು ಮೆಣಸಿನ ಗಿಡಗಳನ್ನು ರೆಡಿ ಮಾಡಿ ಕೊಡೋದಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.